ನಮಸ್ಕಾರ. ಏನು ಈ ದಿನ ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ತಾಲೂಕಿನ ಎಲ್ಲ ಹಿರಿಯರು, ಗಣ್ಯಮಾನ್ಯರು, ಸ್ನೇಹಿತರು, ವಕೀಲರು ಎಲ್ಲರೂ ಕೂಡ ನನಗೆ ಹುಟ್ಟುಹಬ್ಬದ ಆರ್ಥಿಕ ಒಂದು ಶುಭಾಶಯಗಳನ್ನು ಹೇಳಿದ್ದಾರೆ. ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ. ನಾನು ಒಂದೇ ದೇವರಲ್ಲಿ ಪ್ರಾರ್ಥನೆ ಮಾಡೋದು, ನಮ್ಮ ನಿಮ್ಮ ಒಂದು ವಿಶ್ವಾಸ ಯಾವತ್ತೂ ಹೀಗೆ ಇರಬೇಕು. ಯಾಕಂತ ಹೇಳಿದ್ರೆ ಹುಟ್ಟಿದ್ದೀವಿ, ಇಂದಲ್ಲ ನಾಳೆ ಈ ಪ್ರಪಂಚವನ್ನು ಬಿಟ್ಟು ಹೋಗ್ತೀವಿ. ಆದರೆ ಈ ಹುಟ್ಟು ಸಾವಿನ ಮಧ್ಯೆ ಎಷ್ಟು ವರ್ಷಗಳ ಕಾಲ ನಾವು ಈ ಪ್ರಪಂಚದಲ್ಲಿ ಉಳಿದಿರ್ತೀವಿ, ಅದರಲ್ಲಿ ಉಳಿದಿರ್ತಕ್ಕಂಥದ್ದು ನಾವು ಮಾಡಿರ್ತಕ್ಕಂಥ ಹಣ ಆಗಲಿ, ನಾವು ಮಾಡಿರ್ತಕ್ಕಂಥ ಆಸ್ತಿ ಯಾವುದು ಕೂಡ ಅದು ಗಣನೆಗೆ ಬರೋದಿಲ್ಲ. ಆದರೆ ಸಮಾಜ ಜನರಿಗೆ ಯಾವ ರೀತಿ ಬೆರ್ತಿದ್ದೀವಿ, ಸಮಾಜ ಜನರಿಗೆ ಯಾವ ರೀತಿ ನಡ್ಕೊಂಡಿದ್ದೀವಿ, ಜನರ ಜೊತೆಗೆ ಯಾವ ರೀತಿ ಅವಿನಾಭಾವ ಸಂಬಂಧಗಳನ್ನು ಬೆಳೆಸ್ಕೊಂಡಿದ್ದೀವಿ, ಅವರ ವಿಶ್ವಾಸವನ್ನು ಯಾವ ರೀತಿ ಗಳಿಸಿದ್ದೀವಿ ಅನ್ನೋದೇ ಶಾಶ್ವತವಾಗಿ ಸಮಾಜದಲ್ಲಿ ಉಳಿತಕ್ಕಂಥದ್ದು. ಆ ನಿಟ್ಟಿನಲ್ಲಿ ನಿಜವಾಗ್ಲೂ ಕೂಡ ತುಂಬಾ ಸಂತೋಷ ಆಯಿತು. ಬಹಳಷ್ಟು ಜನ ಹಿಂದೆ ನಿನ್ನೆ ಕೂಡ ಕೆಲವರೆಲ್ಲ ವಿಡಿಯೋಸ್ ಮಾಡಿ ಕಳಿಸ್ಕೊಟ್ಟಿದ್ದಾರೆ. ಇವತ್ತಿನ ಬೆಳಗಿಂದ ಸಾಯಂಕಾಲದವರೆಗೂ ಸುಮಾರು ಜನ ತಮ್ಮ ಶುಭಾಶಯಗಳನ್ನ ವಾಟ್ಸಾಪ್ ಮೂಲಕ, ಫೋನ್ ಮೂಲಕ ಮತ್ತು ಸ್ಟೇಟಸ್ ಮೂಲಕ ಬಹಳಷ್ಟು ಜನ ನನಗೇನು ಶುಭಾಶಯಗಳನ್ನು ವ್ಯಕ್ತಪಡಿಸಿದ್ದಾರೆ. ನಿಜವಾಗ್ಲೂ ಕೂಡ ಅದಕ್ಕೆ ನಾನು ಸದಾ ಚಿರಋಣಿ ಇರ್ತೇನೆ. ನಿಜವಾಗ್ಲೂ ಕೂಡ ಒಂದೇ ಒಂದು ಸಂತೋಷ ಏನಂತ ಹೇಳಿದ್ರೆ, ಒಂದು ಜನರ ಜೊತೆ ನಾವು ಒಳ್ಳೆಯ ಒಂದು ಸಂಬಂಧದಲ್ಲಿ ಇದೀವಲ್ಲ, ಇನ್ನು ಇದಕ್ಕಿಂತ ದೊಡ್ಡದು ಇನ್ನೇನು ಬೇಕು ಸಮಾಜದಲ್ಲಿ ಅನಿಸ್ತದೆ. ಆ ನಿಟ್ಟಿನಲ್ಲಿ ನನಗೆ ಶುಭ ಕೋರಿದಂಥ ಪ್ರತಿಯೊಬ್ಬರಿಗೂ, ಹೆಸರು ಹೆಸರಿನ ಪ್ರತಿಯೊಬ್ಬರಿಗೂ ಕೂಡ ನನ್ನ ವೈಯಕ್ತಿಕವಾದಂಥ ನಮನಗಳನ್ನು ಮತ್ತು ಅಭಿನಂದನೆ ಹೇಳಿ, ನಮ್ಮ ವಿಶ್ವಾಸ ಸದಾ ಹೀಗೆ ಇರಲಿ, ಇದೇ ರೀತಿ ಮುಂದುವರಿಲಿ ಅಂತ ಕೂಡ ಆ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ.